ವಿಚಿತ್ರ ರೂಪದಲ್ಲಿ ಗಣೇಶ ಕೂಡಿಸ್ತಾ ಐಟಮ್ ಸಾಂಗ್ಸ್, ಡಿಜೆ ಹಾಕೊಂಡು ನಮ್ಮ ಹಬ್ಬಗಳನ್ನ ನಾವೇ ಅವಮಾನ ಮಾಡ್ಕೊಳ್ತಿರುವಾಗ ನಾವು ನಿಜವಾಗ್ಲೂ ಯಾಕೆ ಗಣೇಶ ಚತುರ್ಥಿಯನ್ನ ಆಚರಿಸ್ತಿದೀವಿ ಅಂದ್ರೆ ಉತ್ತರ ತುಂಬಾ ಕಡಿಮೆ ಜನಗಳಿಗೆ ಗೊತ್ತಿರುತ್ತೆ. ಗಣೇಶನ ನಿಜವಾದ ಸ್ವರೂಪ ಎಷ್ಟು ಚೆನ್ನಾಗಿದೆ. ದೊಡ್ಡ ದೊಡ್ಡ ಕಿವಿಗಳಿದೆ, ಬಾಯಿ ಕಾಣೋದೇ ಇಲ್ಲ. ಜ್ಞಾನ ಬೇಕು ಅಂದ್ರೆ ಕೇಳಿಸ್ಕೊಳ್ಳೋದು ಹೆಚ್ಚಾಗಿರ್ಬೇಕು, ಮಾತು ಕಡಿಮೆ ಆಗಿರ್ಬೇಕು. ಈ ಕೇಳಿಸ್ಕೊಳ್ಳೋದನ್ನೇ ನಾವು ಶ್ರವಣಂ ಅಂತ ಕರಿತೀವಿ. ಇದೇ ಭಕ್ತಿಯ ಮೊದಲ ಹೆಜ್ಜೆ, ಭಗವಂತನ ಬಗ್ಗೆ ಕೇಳಿಸ್ಕೊಳ್ಳೋದು. ನಮ್ಮ ಕೆಟ್ಟ ಆಲೋಚನೆಗಳನ್ನ ಬಂಧಿಸುವಂತಹ ಪಾಶವನ್ನ ಈತ ಹಿಡಿದಿದ್ದಾನೆ. ನಮ್ಮನ್ನ ಧರ್ಮ ಮಾರ್ಗಕ್ಕೆ ಕರ್ಕೊಂಡು ಹೋಗುವಂತಹ ಅಂಕುಶವನ್ನ ಹಿಡಿದಿದ್ದಾನೆ. ಆತ ಕೊಡೋ ಜ್ಞಾನ ತುಂಬಾ ಸ್ವೀಟ್ ಆಗಿರುತ್ತೆ, ಹಾಗಾಗಿ ಅದನ್ನೇ ಸೂಚಿಸೋದಕ್ಕೆ ಮೋದಕವನ್ನ ಹಿಡಿದಿದ್ದಾನೆ. ಇಷ್ಟೆಲ್ಲ ಕೊಟ್ರೂನು ನೀನ್ ಭಯ ಪಡ್ಬೇಡ, ನಿನ್ನ ಜೊತೆ ನಾನಿದ್ದೀನಿ ಅಂತ ತೋರ್ಸೋದಕ್ಕೆ ಅಭಯವನ್ನ ಆತ ತೋರಿಸ್ತಿದ್ದಾನೆ. ಅಹಂಕಾರವನ್ನ ಕೆಳಗಿಟ್ರೆ ಜ್ಞಾನ ಮೇಲ್ ಬರುತ್ತೆ ಅಂತ ತೋರ್ಸೋದಕ್ಕೆ ಮೂಷಕನನ್ನ ಕೆಳಗಿಟ್ಟು ತಾನು ಮೇಲ್ ಕೂತಿದ್ದಾನೆ. ಗಣೇಶ ಓಂಕಾರ ಸ್ವರೂಪ, ಮೂಲನಾದ. ಹಾಗಾಗಿ ನಮ್ಮ ದೇಹದಲ್ಲೂ ಗಣೇಶ ಮೂಲಾಧಾರ ಚಕ್ರವನ್ನ ಗವರ್ನ್ ಮಾಡ್ತಾರೆ. ದಿಗ್ಗಜಗಳು ಹೇಗೆ ಭಾರವನ್ನ ಹೊರತ ಆಧಾರವಾಗಿ ನಿಲ್ತಾವೋ ಹಾಗೇನೆ ಗಣೇಶ ಕೂಡ ನಮ್ಮ ಭಕ್ತಿಗೆ ಆಧಾರವಾಗಿ ನಿಲ್ತಾರೆ. ಅದಕ್ಕೆ ಅವರು ಪ್ರಥಮ ಪೂಜ್ಯರು. ಇನ್ಮೇಲಾದ್ರೂ ಹಬ್ಬಗಳ ನಿಜವಾದ ಎಸೆನ್ಸ್ ಅನ್ನ ಅರ್ಥ ಮಾಡ್ಕೊಂಡು ಅದನ್ನ ಸೆಲೆಬ್ರೇಟ್ ಮಾಡೋಣ. ಹರೇ ಕೃಷ್ಣ.